ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿರುವ ಟಿಪ್ಪು ಪ್ರಾಥಮಿಕ ಶಾಲೆಯಲ್ಲಿ ಸ್ಟೂಡೆಂಟ್ ಲೆಡ್ ಕಾನ್ಫರೆನ್ಸ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶಾಲೆಯ ಅಡ್ಮಿನಿಸ್ಟ್ರೇಟರ್ ಹಾಗೂ ಅಧ್ಯಕ್ಷರಾಗಿ ಅಫ್ರೋಜ್ ಹಾಗೂ ಬಿಇಒ ಆಫೀಸ್ನಿಂದ ಸಿಆರ್ಪಿ ಸಿಗ್ಬತ್ತುಲ್ಲಾ ಆಗಮಿಸಿದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ತಮ್ಮದೇ ಯೋಜನೆ ಯೋಚನೆಗಳ ಅನುಸಾರವಾಗಿ ಸಮ್ಮೇಳನವನ್ನು ನಡೆಸಿಕೊಟ್ಟರು. 2 ದಿನಗಳ ಕಾಲ ನಡೆದ ಈ ಕಾರ್ಯಕ್ರಮವನ್ನು ವಿದ್ಯಾರ್ಥಿಗಳು ಶಿಕ್ಷಕರ ಮಾರ್ಗದರ್ಶನದೊಂದಿಗೆ ತಮ್ಮ ಪ್ರಯೋಗಗಳನ್ನು ಪ್ರದರ್ಶನಕ್ಕಿಟ್ಟಿದ್ರು. ವಿದ್ಯಾರ್ಥಿಗಳ ಪ್ರಯೋಗಕ್ಕೆ ಅತಿಥಿಗಳು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ಉತ್ತೇಜಿಸಿದ್ರು. ಜತೆಗೆ ತಮ್ಮ ತಮ್ಮ ಮಕ್ಕಳ ಪ್ರತಿಭೆಯನ್ನ ಕಣ್ತುಂಬಿಕೊಳ್ಳಲು ಕಾರ್ಯಕ್ರಮಕ್ಕೆ ಬಂದಿದ್ದಂತಹ ಪೋಷಕರು ಮಕ್ಕಳ ಕೆಲಸಗಳನ್ನ ನೋಡಿ ಸಂತಸಪಟ್ಟರು. ಕಾರ್ಯಕ್ರಮದ ವಿಶೇಷತೆ ಎಂದರೆ, ವಿದ್ಯಾರ್ಥಿಗಳು ತಮ್ಮ ಪಠ್ಯಕ್ರಮಕ್ಕೆ ಸಂಬಂಧಿಸಿದ ವಿಷಯವನ್ನೇ ಆಧರಿಸಿ ಯೋಜನೆಗಳನ್ನು ರೂಪಿಸಿ ತಮ್ಮ ಪೋಷಕರ ಮುಂದಿಟ್ಟು ವಿವರಿಸಿದರು. ಕಾರ್ಯಕ್ರಮದಲ್ಲಿ ಕಾರ್ಯದರ್ಶಿ ಆಮೀರ್ ಹಶ್ಮಿ, ಅಧ್ಯಕ್ಷರು ಹಾಗೂ ನಿವೃತ್ತ ಪ್ರಾಂಶುಪಾಲರಾದ ಅಫ್ರೋಜ್ ಅಲಿ ಖಾನ್, ನಿರ್ದೇಶಕರಾದ ಮೊಹಮ್ಮದ್ ನಿಜಾಮುದ್ದೀನ್, ಮಾಜಿ ಮುನ್ಸಿಪಲ್ ಕೌನ್ಸಿಲರ್ ಹಾಗೂ ಮಾಜಿ ಅಧ್ಯಕ್ಷರಾದ ಮೆಹಬೂಬ್, ಸಮಾಜ ಸೇವಕರಾದ ಮೊಹಮ್ಮದ್ ಆಫ್ತಾಬ್, ಸಿಆರ್ಪಿ ಸಿಗ್ಬತ್ತುಲ್ಲಾ, ಮುಖ್ಯ ಶಿಕ್ಷಕಿಯಾದ ಮಾಹೆ ಜಬೀನ್ ಖಾನಂ ಹಾಗೂ ಶಾಲೆಯ ಶಿಕ್ಷಕ ವರ್ಗ ಉಪಸ್ಥಿತರಿದ್ದರು. ವರದಿ ನಲ್ಲೂರು ಮೊಹಮ್ಮದ್ ಆಸಿಫ್, AB News Kannada, Channagiri.
Parents बैठो थोड़े, क्लास चलती, क्लास बच्चे की क्लास चलती, बैठो अंदर.
ಬರಕಾತು. ಇವತ್ತಿನ ದಿವಸ ಟಿಪ್ಪು ಸುಲ್ತಾನ್ ಪ್ರೈಮರಿ ಸ್ಕೂಲ್ ಚನ್ನಗಿರಿ ವತಿಯಿಂದ ಮಕ್ಕಳಲ್ಲಿ ಇರುವಂಥ ಪ್ರತಿಭೆ ಮೇಲೆ ತರಲಿಕ್ಕೆ ಒಂದು ಪ್ರಯತ್ನ ನಡೆದಿದೆ. ಇದರಲ್ಲಿ ಮಕ್ಕಳ ಮೈಂಡ್ ಅಭಿವೃದ್ಧಿ, ಫಿಸಿಕಲ್ ಅಭಿವೃದ್ಧಿ, ಬಾಡಿ ಡೆವಲಪ್ಮೆಂಟ್ ಮತ್ತು ಬೇರೆ ಬೇರೆ ಆಕ್ಟಿವಿಟೀಸ್ ಮೂಲಕ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ನಮ್ಮ ಟೀಮ್, ಟಿಪ್ಪು ಸುಲ್ತಾನ್ ಟೀಮ್, ಎಲ್ಲ ಟೀಚರ್ಸ್, ಹೆಡ್ ಮಿಸ್ಟ್ರೆಸ್, ಆಮೀರ್ ಹಾಶ್ಮಿ ಮತ್ತು ಇತರರು ಎಲ್ಲರೂ ಸೇರಿ ಈ ಮಕ್ಕಳ ಪ್ರೋಗ್ರಾಮ್ ನಾವು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಬೇರೆ ಬೇರೆ ಮಾಡೆಲ್ಸನ್ನು ಮಕ್ಕಳೇ ಖುದ್ದಾಗಿ ತಯಾರಿ ಮಾಡಿ ಅವರು ಇದಕ್ಕೆ ಸಮಜಾಯಿಷವನ್ನು ಕೊಟ್ಟಿದ್ದಾರೆ. ಪೋಷಕರಲ್ಲಿ ಒಳ್ಳೆಯ ಅಭಿಪ್ರಾಯ ಬಂದಿದೆ. ಮಕ್ಕಳು ಕೂಡ ಬಹಳ ವರ್ಕ್ ಮಾಡಿ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇದರಲ್ಲಿ ಮಕ್ಕಳ ಇರುವಂಥ ಪ್ರತಿಭೆ ಬರೇ ಪುಸ್ತಕಕ್ಕೆ ಸೀಮಿತವಾಗಿ ಆಗಬಾರ್ದು ಅಂತ.